Hi hello, welcome back Rida's Kitchen. ಇವತ್ತು ನಾನು ನಿಮ್ಮ ತಮ್ಮನೇಲಿ ನೋಡುವಾಗಲೇ ಗೊತ್ತಾಗ್ಬೋದು, ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೇನೆ. ಬ್ಯಾಂಗ್ಳೂರ್ ಟ್ರಿಪ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಾವು ಫಸ್ಟ್ ಟೈಮ್ ಆಯಿತಾ ಬ್ಯಾಂಗ್ಳೂರಿಗೆ ಹೋಗ್ತಾ ಇರೋದು. ಇಲ್ಲಿ ತನಕ ಹೋಗಿಲ್ಲ. ನಾನು ಹೇಳ್ತಾ ಇದ್ದೆ ನಿಮ್ಮ ಜೊತೆ, ನಾನು ಮ್ಯಾಂಗ್ಳೂರಿಗೇ ಸರಿಯಾಗಿ ಹೋಗಿಲ್ಲ, ನಾನು ಟ್ರಾವೆಲ್ ಮಾಡೋದು ಕಡಿಮೆ ಅಂತೇಳಿ. ಹಾಗೆ ನಾನು ಇವತ್ತು ಬ್ಯಾಂಗ್ಳೂರಿಗೆ ಬರ್ತಾ ಇದ್ದೇನೆ, ಹೋಗ್ತಾ ಇದ್ದೇನೆ. ಸೊ ನೋಡುವ ಹೇಗಿದೆ ಏನಂತೇಳಿ. ಸೊ ವಿಡಿಯೋ ಫುಲ್ಲಾಗಿ ನೋಡಿ, ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡಬೇಡಿ. Ridaskitchenchannel ನಿಮ್ಗೆ ಇಷ್ಟ ಆದರೆ, ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಅಂತ ಪ್ರೆಸ್ ಮಾಡಿ. ಆಗ ನಾನು ಹಾಕುವಂತೆಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ತಲುಪುತ್ತದೆ. ಬನ್ನಿ ವಿಡಿಯೋಗೆ ಹೋಗೋಣ. ನಾವು ಸಂಜೆ ಹೊತ್ತು ಹೊರಟಿರೋದು ಬ್ಯಾಂಗ್ಳೂರಿಗೆ. ಕ್ಯಾಬ್ ಬುಕ್ ಮಾಡಿದ್ರು ನನ್ನ ಬ್ರದರ್ ತಮ್ಮ ಕ್ಯಾಬ್ ಬುಕ್ ಮಾಡಿದ್ದ. ಹಾಗೆ ಕಾರ್ ಕೂಡ ಬಂತು ನೋಡಿ. ನಾನು, ನನ್ನಪ್ಪ, ನನ್ನ ಅಮ್ಮ ಮತ್ತು ನನ್ನ ಮಗಳು, ನಾವು 3 ಮಂದಿ ಹೋಗ್ತಾ ಇರೋದು. ನಾವು ಸಂಜೆ ಹೊತ್ತು, ಸಂಜೆ 6:30ಗೆ ಮನೆಯಿಂದ ಹೊರಡ್ತಾ ಇರೋದು. ನಾನು ಆಲ್ರೆಡಿ ನನ್ನ ತಾಯಿ ಮನೆಗೆ ಬಂದಿದ್ದೆ ಅಲ್ಲ, ಹಾಗೆ ನಾವು ಅಲ್ಲಿಗೆ ಹೋಗ್ತಿರೋದು ನೋಡಿ. ನನ್ನ ತಾಯಿ, ನನ್ನ ಮಗಳು, ಹಾಗೆಯೇ ಅಪ್ಪ ಮುಂದ್ಗಡೆ ಕುತ್ಕೊಂಡಿದ್ದಾರೆ. ಹಾಗೆ ನಾವು ಹೋಗ್ತಾ ಇದ್ದೇವೆ. ಇದು ಈ ವಿಡಿಯೋದಲ್ಲಿ ನಿಮಗೆ ಫುಲ್ ಟ್ರಾವೆಲ್ ಮಾಡೋದೇ ಇರುತ್ತೆ, ಬೇರೇನಿಲ್ಲ. ಮತ್ತು ಫುಡ್ ಅಷ್ಟೇ. ನಾವು ಹೋಗ್ತಾ ಇರೋದು ಚಾರ್ಮಾಡಿ ಘಾಟಿಯಿಂದ. ಅಂದರೆ ನಾವು ಇದು ನನ್ನ ಊರಿದ್ದು ಸ್ವಲ್ಪ ಹೋದರೆ ಚಾರ್ಮಾಡಿ ಘಾಟಿ ಸಿಗುತ್ತಲ್ಲ ನಮಗೆ, ಚಾರ್ಮಾಡಿ ಘಾಟಿ ಹತ್ತಿರ. ಹಾಗೆ ನಾವು ಅಲ್ಲಿಂದ ನಾವು ಹೋಗ್ತಾ ಇರೋದು. ಮಳೆ ಆದ್ದರಿಂದ ವ್ಯೂ ಕೂಡ ತುಂಬ ಸಿಕ್ಕಾಪಟ್ಟೆ ನೋಡಿ, ತುಂಬ ಚೆನ್ನಾಗಿದೆ ನೋಡಲಿಕ್ಕೆಲ್ಲ. ನೀರೆಲ್ಲ ನೋಡಿ ಅಂತೆ, ಬಟ್ ನೀರಿನ ಜೊತೆ ಆಟ ಆಡಿದರೆ ಆಗಲಿಕ್ಕಿಲ್ಲ. ಹಾಗೆ ಸ್ವಲ್ಪ ನೋಡಿದೆ ಅಷ್ಟೇ, ನೀರಲ್ಲಿ ಏನು ಫೋಟೋಸ್ ವೀಡಿಯೋಸ್ ಏನು ತೆಗಿಲಿಕ್ಕೆ ಹೋಗಿಲ್ಲ. ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಮತ್ತು ಚಾರ್ಮಾಡಿ ಘಾಟಿ ಆದ್ದರಿಂದ ವ್ಯೂ ಮಾತ್ರ ಸಖತ್ತಾಗಿರುತ್ತೆ. ನಿಮ್ಗೆ ಗೊತ್ತಿರ್ಬೋದು. ಮತ್ತು ನಾವು ಘಾಟಿಯೆಲ್ಲ ಕಳೆದ ನಂತರ ಗೊತ್ತೇ ಇದೆ ನಿಮಗೆ, ಕಾರ್ನ್ಸ್ ಎಲ್ಲ ಇದ್ದೇ ಇರುತ್ತೆ. ನಾವು ಜೋಳ ತಗೊಳ್ಳಿಕ್ಕೆ ಹೋದ್ವಿ. ಸುಟ್ಟಿರೋದಿಲ್ಲ, ಬಾಯ್ಲ್ ಮಾಡಿರೋದು ಮಾತ್ರ ಇತ್ತು. ಹಾಗೆ ನಾವು ಫಸ್ಟಿಗೆ 2 ತಗೊಂಡೆ, ಮತ್ತೊಂದು ತಗೊಂಡೆ. ಹಾಗೆ ಟೋಟಲ್ 3 ಪೀಸ್ ಜೋಳ ತಗೊಂಡೆ. ಮತ್ತು ಉಪ್ಪಳ್ಳಿ ಹಾಕಿರುವಂತಹ ಅಂಬಟ್ಟೆ ಅಂತ ಹೇಳ್ತಾರಲ್ಲ, ಅದು ಕೂಡ ಇತ್ತು. ವಾಮಿಟಿಗೆಲ್ಲ ಒಳ್ಳೆಯದಾಗೋದಂತೇಳಿ ನಾನು ಇದನ್ನು ಕೂಡ ತಗೊಂಡೆ. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಲಾಂಗ್ ಜರ್ನಿ ಆದ್ದರಿಂದ ಸ್ವಲ್ಪ ಒಳ್ಳೆಯದಾಗೋದು ತಿನ್ನುವಾಗೆಲ್ಲ. ಹಾಗೆ ನಾವು ಮುಂದೆ ಹೋದ್ವಿ. ನಾವು ನೆಕ್ಸ್ಟ್ ನಾವು ಫುಡ್ ಮಾಡ್ತಾ ಇರೋದು ನಾವು ಹಾಸನದಲ್ಲಿ. ಮಳೆ ಆದ್ದರಿಂದ ಹಸಿವೇನು ಜಾಸ್ತಿ ಇರೋದಿಲ್ಲ, ಬಾಯಾರಿಕೆ ಕೂಡ ಜಾಸ್ತಿ ಇರೋದಿಲ್ಲ. ಸ್ವಲ್ಪ ಹೆಚ್ಚು ಟ್ರಾವೆಲ್ ಮಾಡ್ಬೋದು. ಹಾಗೆ ನಾವು ನೆಕ್ಸ್ಟ್ ನಾವು ಫುಡ್ ಮಾಡ್ತಿರೋದು ಹಾಸನದಲ್ಲಿ. ನಮ್ಮ ನೇಬರ್ಸ್ ಅವ್ರದ್ದು ಒಂದು ಹೋಟೆಲ್ ಇತ್ತು. ಕ್ಯಾಬ್ ಬುಕ್ ಮಾಡಿದ್ವಲ್ಲ, ಅವ್ರು ಹೇಳಿದರು ಇಲ್ಲಿ ಒಳ್ಳೆ ಫುಡ್ ಇದೆ ನಮ್ಮದು ಊರಿದ್ದ ಅಂತೇಳಿ. ಹಾಗೆ ನಾವು ಅಲ್ಲಿ ಫುಡ್ ಮಾಡಲಿಕ್ಕೆ ಹೋದ್ವಿ.
ಬಾಡಿ.
ಪಾಪಡ ಹೋಯ್ತು. ತನಿ ಚೌಟಂಡ ಇಂದ್ರಮ್ಮ ಬಾಕಿ ಎಂದಿಚ್ಚ.
ನಾವು ಚಿಕನ್ ಕರಿ, ಫಿಶ್ ಫ್ರೈ ಮತ್ತು ಫಿಶ್ ಕರಿ, ನಾನು ಪರೋಟ ಆರ್ಡ್ರ್ ಮಾಡಿದೆ. ಮತ್ತು ಮಗಳಿಗೆ ದೋಸೆ ತಗೊಂಡೆ. ಮತ್ತು ಅಲ್ಲಿ ತಾಯಿಗೆ ನೋಡಿ, ಮಗಳಿಗೆ ದೋಸೆ ತಗೊಂಡೆ. ತಾಯಿ ಕಲ್ತಪ್ಪ ಆರ್ಡ್ರ್ ಮಾಡಿದರು, ತಂದೆ ಚಪಾತಿ ಆರ್ಡ್ರ್ ಮಾಡಿದರು. ಮತ್ತು ಕಬಾಬ್ ತಗೊಂಡಿದ್ವಿ, ಚಿಕನ್ ಕಬಾಬು ಮತ್ತು ಚಹಾ ತಗೊಂಡ್ವಿ. ಹಾಗೆ ಅಲ್ಲಿ ನಾವು ಫುಡ್ ಮಾಡಿದ್ವಿ.
ಚಿಕನ್ ಕರಿ ಅಮ್ಮ ದೋಸೆ ಮಿ ಕಾಕ ಚೊನ್ನೆ.
ದೋಸೆ ನೀ ತಿನ್ನಲ್ಲ ದೋಸೆ.
ಫಿಶ್ ಫ್ರೈ ಉಂಡಾ?
ಫ್ರೈ ಉಂಟು ಮೈಲೆ.
ಹಾಂ.
ಮೈಲೆ ಬೇಡ.
ಒಂಥರ ಪರೋಟವಾ ಏದು? ಹಾಂ. ಚಾಯ ಬೇಂಡೆ ನಿಂಗೆ ಕಾರ್ಗೋ.
ಚಾಯ್ ಇರ್ತದೆ.
ಹಾಗೆ ನಾವು ಫುಡ್ಡೆಲ್ಲ ಮಾಡಿ ನಂತರ ಬಂದ್ವಿ. ನೋಡಿ, ನಾವು ಬ್ಯಾಂಗ್ಳೂರಿಗೆ ಇವಾಗ ರೀಚ್ ಆದ್ವಿ ಅಲ್ಹಮ್ದುಲಿಲ್ಲ. ಅವರು ನಮಗೆ ಕ್ಯಾಬ್ ಅವರಿದೆಯಲ್ಲ ಡ್ರೈವರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಎಲ್ಲ ಪ್ಲೇಸ್ ಕೂಡ ಹೀಗೆ ಹೀಗೆ ಅಂತೆಲ್ಲ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರಲ್ಲ, ಗೈಡ್ ಮಾಡ್ತಾರಲ್ಲ, ಹಾಗೇನೆ ಮಾಡ್ತಾಯಿದ್ರು. ಅವ್ರು ಹೇಳಿದರು ಇದು ಫಾರ್ಮ್ ಮಾಲ್, ಬ್ಯಾಂಗ್ಳೂರಲ್ಲಿ ಆದಂತಹ ಫಸ್ಟ್ ಮಾಲ್ ಅಂತ ಹೇಳಿದರು. ಹಾಗೆ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ ಅಷ್ಟೇ. ನೀವು ತುಂಬ ಮಂದಿ ಇದರಲ್ಲಿ ಬ್ಯಾಂಗ್ಳೂರವ್ರು ಆಗಿರ್ಬೋದು, ಬ್ಯಾಂಗ್ಳೂರಲ್ಲಿ ಹೋಗಿರ್ಬೋದು ಬ್ಯಾಂಗ್ಳೂರಿಗೆ ಕೂಡ. ಬಟ್ ನಾನು ಫಸ್ಟ್ ಟೈಮ್ ಹೋದರಿಂದ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಅಷ್ಟೇ, ಬೇರೆ ಏನಿಲ್ಲ. ಹಾಗೆ ನಾವು ರೂಮಿಗೆ ರೀಚ್ ಆದ್ವಿ. ಬ್ಯಾಂಗ್ಳೂರಲ್ಲಿ ನೋಡಿ ಟ್ರಾಫಿಕ್ ಎಲ್ಲ ಇರುತ್ತಲ್ಲ, ನೈಟ್ ಆದ್ದರಿಂದ ಅಷ್ಟೇನಿರಲಿಲ್ಲ. ನಾವು ಆಲ್ರೆಡಿ ಬ್ಯಾಂಗ್ಳೂರಿಗೆ ರೀಚ್ ಆಗುವಾಗ 2 ಗಂಟೆ ಏನಾಗಿತ್ತು ಮಧ್ಯರಾತ್ರಿ. ಹಾಗೆ ಅಲ್ಹಮ್ದುಲಿಲ್ಲ ನಾವು ರೂಮಿಗೆ ರೀಚ್ ಆದ್ವಿ. ಇನ್ನು ರೂಮಿಗೆ ಹೋಗಬೇಕಷ್ಟೇ, ಹೋಗಲಿಕ್ಕೆ ರೆಡಿ ಆದ್ವಿ. ಅಂದರೆ ಬ್ರದರ್ ಬರಬೇಕಷ್ಟೇ. ನೋಡಿ ಬ್ರದರ್ ಬಂದ ಇವಾಗ. ಹಾಗೆ ಅಮ್ಮನ ಜೊತೆ ಎಲ್ಲ ಮಾತಾಡ್ತಿದ್ದಾನೆ. ಮತ್ತು ಸಣ್ಣ ಸಣ್ಣ ತಮ್ಮ ಕೂಡ ಇಲ್ಲೇ ಇರೋದಾಯ್ತಾ. ದೊಡ್ಡ ತಮ್ಮ ಮತ್ತು ನನಗಿಬ್ಬರು ತಮ್ಮಂದಿರು, ದೊಡ್ಡ ತಮ್ಮ ಮತ್ತು ಸಣ್ಣ ತಮ್ಮ ಇಬ್ಬರು ಕೂಡ ಇಲ್ಲೇ ಇರ್ತಾರೆ, ಒಟ್ಟಿಗೆನೇ ಇರೋದು. ಹಾಗೆ ಸಣ್ಣ ತಮ್ಮ ಕಾರ್ ತಗೊಂಡು ಬಂದ, ಮತ್ತು ದೊಡ್ಡ ತಮ್ಮ ನಮ್ಮ ಜೊತೆನೇ ಇದ್ದ. ಅಂದರೆ ನಾವು ಬಂದ ತಕ್ಷಣ ನಮ್ಮನ್ನು ಕರ್ಕೊಂಡು ಹೋಗಲಿಕ್ಕೆ ಬಂದಿರೋದಷ್ಟೇ. ಹಾಗೆ ನಾವು ಕಾರಲ್ಲಿ ಕುತ್ಕೊಂಡು ಕ್ಯಾಬಿಂದ ಇಳಿದು ಮತ್ತು ನಮ್ಮ ಕಾರಲ್ಲಿ ಕುತ್ಕೊಂಡು ನಾವು ರೂಮಿಗೆ ಹೋಗ್ತಾ ಇರೋದು. ತಮ್ಮ ಅಪ್ಪನ ಜೊತೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾನೆ ಹಾಗೆ ಹೀಗೆ ಅಂತೆಲ್ಲ ಹೇಳಿ. ಹಾಗೆ ನಾವು ನೋಡಿ ರೂಮಿಗೆ ರೀಚ್ ಆದ್ವಿ. ಇದು ನಾವು ಇರುವಂಥ ರೂಮಿದ್ದು ಏರಿಯಾ ರಾತ್ರಿ ಹೊತ್ತು. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೇನೆ. ಹಾಗೆ ನಮ್ಮ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬ್ಯಾಂಗ್ಳೂರಲ್ಲಿ ನಾವು ಎಲ್ಲಿಗೆಲ್ಲ ಹೋದ್ವಿ, ಏನೆಲ್ಲ ಮಾಡಿದ್ವಿ ಅಂತೇಳಿ ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೇನೆ. ನೋಡಿ, ನಾವು ಬುಕ್ ಮಾಡಿರುವಂತಹ ರೂಮು ತುಂಬ ಚೆನ್ನಾಗಿತ್ತು ಮತ್ತು ನೀಟ್ ಕೂಡ ಇತ್ತು. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಬರ್ತೇನೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದರೆ, ಈ ವ್ಲಾಗ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿ. ಆಗ ನಾನು ಹಾಕುವಂಥ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ತಲುಪುತ್ತದೆ. ಹಾಗೆ ನೋಡಿ, ನಾನು ಸ್ವಲ್ಪ ಫೋರ್ಸಲ್ಲಿ ಕೊಡ್ತಿದ್ದೇನೆ ಅಷ್ಟೇ, ಬೇರೇನಿಲ್ಲ. ಮತ್ತು ನಾವು ಆಲ್ರೆಡಿ ಫುಡ್ ಮಾಡಿ ಬಂದಿದ್ದರಿಂದ ತಮ್ಮ ಏನು ಮಾಡಿದ್ದ, ಅವನು ಕೂಡ ನಮಗೆ ಫುಡ್ ಅವನ ರೂಮಲ್ಲೇ ಮಾಡಿದ್ದ. ಹಾಗೆ ಗೀ ರೈಸ್ ಮತ್ತು ಕಬಾಬ್, ಚಿಕನ್ ಕಬಾಬ್, ಚಿಕನ್ ಕರಿ ಎಲ್ಲ ಮಾಡಿದ್ದ. ಹಾಗೆ ಊಟ ಮಾಡಿದ್ವಿ. ಬಾಯ್, ಇಷ್ಟೇ ವ್ಲಾಗ್.